ನೀವು ನೋಡ್ತಿದ್ದೀರಾ ಜನಸೇವಾ ಕನ್ನಡ ಟಿವಿ. ಅಖಿಲ ಭಾರತ ವೀರಶೈವ ಮಹಾಸಭಾ ಬೆಂಗಳೂರು ಮಂಡ್ಯ ಜಿಲ್ಲಾ ಘಟಕದ ಅಧ್ಯಕ್ಷರು ಮತ್ತು ಕಾರ್ಯಕಾರಿ ಸಮಿತಿ ಚುನಾವಣೆ ಪ್ರಯುಕ್ತ ಡಿ ಶಂಕರ್ ಅಮೃತಿ ಜಿಲ್ಲಾಧ್ಯಕ್ಷ ಸ್ಥಾನದ ಅಭ್ಯರ್ಥಿ ಇವರು. ಪಾಂಡವಪುರ, ಮಳವಳ್ಳಿ, ಕೆಆರ್ಪೇಟೆ ಟೌನ್ ಹಾಗೂ ಬಸವನಹಳ್ಳಿ, ಸೋಮನಾಥಪುರ.
ಅಲಂಬಾಡಿ, ಕಟ್ಟಹಳ್ಳಿ, ಅಕ್ಕಿಹೆಬ್ಬಾಳು, ಮಾಡುವಿನ ಕೋಡಿ, ಗುಬ್ಬಳ್ಳಿ ತಾಲೂಕಿನ ಪ್ರತಿಯೊಂದು ಪ್ರಭಾವಿ ವೀರಶೈವ ಬಂಧುಗಳ ಮನೆಗಳಿಗೆ ಭೇಟಿ ನೀಡಿ ಮಳೆಯಲ್ಲೂ ಚುನಾವಣಾ ಪ್ರಚಾರ ನಡೆಸಿದರು.
ಡೈರೆಕ್ಟ್ ಇದು ಮಂಚಿ ಬಿಡು.
ಸರ್ ಮಾತಾಡ್ಲಾ? ಮಂಜಪ್ಪಣ್ಣ, ದಯವಿಟ್ಟು ನಮಗೆ ತಾಲೂಕು ಮತ್ತೆ ಜಿಲ್ಲಾ, ತಾಲೂಕಿಗೆ ಸುಜೇಂದ್ರ ಅವರು, ಜಿಲ್ಲೆಗೆ ಶಂಕರ್ ಅವರು, ಎರಡೂ ತಂಡಕ್ಕೂ ಮತ ಕೊಟ್ಟು ಹೆಚ್ಚಿನ ಮತದಿಂದ ನಮ್ಮನ್ನು ಗೆಲ್ಸ್ಕೊಡ್ಬೇಕು. ನಿಮ್ಮ ಬಂಧು ಮಿತ್ರರಿಗೆಲ್ಲ ಹೇಳಿ ಹೆಚ್ಚಿನ ಮತದಾನ ಮಾಡಿಸಿ ದಯವಿಟ್ಟು. ಆಯ್ತು, ನಮಸ್ಕಾರ. ದಯವಿಟ್ಟು ನಮ್ಮ ಸುಜೇಂದ್ರ ಅವರ ತಂಡಕ್ಕೂ ಮತ್ತೆ ಶಂಕರ್ ಅವರ ಜಿಲ್ಲಾ ಅಧ್ಯಕ್ಷ ಸ್ಥಾನ ಸ್ಪರ್ಧಿ ನಾನು ನಮ್ಮ ತಂಡಕ್ಕೂ ಎರಡು ತಂಡಕ್ಕೂ ಮತ ಮಾಡಿ ನಿಮ್ಮ ಗೊತ್ತಿರೋರ್ಗು ಹೇಳಿ ನಮ್ಗೆ ಹೆಚ್ಚಿನ ಮತದಾನ ಮಾಡಿಸ್ಕೊಡ್ಬೇಕು ಅಂತ ತಮ್ಮಲ್ಲಿ ಕೇಳ್ಕೊತೀನಿ.
ನಮ್ಮ ಎರಡೂ ತಂಡಕ್ಕೂ ಜಿಲ್ಲಾ ಮತ್ತೆ ಎರಡು ಎರಡು ಕ್ರಮ ಸಂಖ್ಯೆ ಎರಡು, ಅಧ್ಯಕ್ಷರದ ಕ್ರಮ ಸಂಖ್ಯೆ ಎರಡು ಇರುತ್ತೆ.
ತಾಲೂಕು ಎರಡು ಎರಡು ನಂಬರ್ ನಮ್ಮ ತಂಡಕ್ಕೆ
ಎರಡು ತಂಡದ ನಿರ್ದೇಶಕರುಗಳಿಗೂ ದಯಮಾಡಿ ಮತವನ್ನು ನೀಡಿ ಎಲ್ಲರೂ ಜಯಿಸಿ.
ಅದಕ್ಕೋಸ್ಕರ ನಿಂಗೆ ಫೋನ್ ಮಾಡಿಲ್ಲ, ಇಲ್ಲ ಸ್ವಲ್ಪ ಬಿಸಿ ಆಗ್ಬಿಟ್ಟಿದ್ದೀನಿ ಹತ್ತಿನಿಂದ.
ಗೊತ್ತಿರೋರಿಗೆಲ್ಲ ಹೇಳಿ ನಮಗೆ ಮತದಾನ ಮಾಡಿಸಿ ಕೊಡಿ, ಸಮಾಜ ಸೇವೆಯನ್ನು ಉತ್ತಮವಾಗಿ ಮಾಡ್ತೀನಿ. ಇಲ್ಲ, ನನ್ನ ಇಲ್ಲ, ಅದು ನನಗೆ ಗೊತ್ತಿಲ್ಲ. ನೀವು ದಯವಿಟ್ಟು, ಇಲ್ಲ ಇಲ್ಲ, ನಾನು ಅಧಿಕಾರಕ್ಕಾಗಿ ಮಾಡಲ್ಲ, ಸಮಾಜ ಸೇವೆಗಾಗಿ ಬಂದಿದ್ದೀನಿ.
ನಾವು ಬಂದಿರತಕ್ಕಂಥದ್ದು ಸೇವೆಗಾಗಿ. ದಯಮಾಡಿ ನಮ್ಮ ತಂಡ ಜಿಲ್ಲಾ
ನಮ್ಮ ಜಿಲ್ಲಾ ತಂಡದ ಶಂಕರ ಸುಜೇಂದ್ರ ಅವರು ಮತ್ತು ಅವರ ತಂಡಕ್ಕೆ ಮಹಾಸಭೆಗೆ ಆಯ್ಕೆ ಮಾಡ್ತಾರೆ.
ದಯಮಾಡಿ ನಮ್ಮ ಎರಡು ತಂಡಕ್ಕೂ ಮತವನ್ನು ಹಾಕಿ ಎಲ್ಲ ನಮ್ಮ ಎರಡು ತಂಡವನ್ನು ಜಯಶೀಲರಾಗಿ ಮಾಡ್ಬೇಕಂತ ನಾವು ನಿಮ್ಮಲ್ಲಿ ಕೇಳ್ಕೊಳ್ತೇವೆ.
ಅಖಿಲ ಭಾರತ ವೀರಶೈವ ಸಮಾಜಕ್ಕೆ.
ವೀರಶೈವ ಮಹಾಸಭಾದ ಅಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧೆ ಮಾಡಿದ್ದೀನಿ. ದಯವಿಟ್ಟು ನನಗೆ ಎಲ್ಲರೂ ಬೆಂಬಲಿಸಿ ಹೆಚ್ಚಿನ ಮತ ಕೊಟ್ಟು ನನ್ನ ಮತ್ತು ನನ್ನ ತಂಡವನ್ನು ಗೆಲ್ಲಿಸಿಕೊಡಬೇಕಾಗಿ ಕೇಳ್ಕೊತೀನಿ. ಹಾಗೂ ಸುಜೇಂದ್ರ ಮತ್ತು ಕೆ ಅವರ ತಂಡವನ್ನು ಉನ್ನತ ಹೆಚ್ಚಿನ ಮತ ಕೊಟ್ಟು ಗೆಲ್ಲಿಸಿಕೊಡ್ಬೇಕಾಗಿ ಕೇಳ್ಕೊತೀನಿ. ಹಾಗೂ ನಾನು ಒಂದು ಸಮಾಜದ ಬಗ್ಗೆ ಒಂದು ಕಳಕಳಿ, ಒಂದು ಒಳ್ಳೆಯ ಧ್ಯೇಯೋದ್ದೇಶ ಇಟ್ಕೊಂಡು ನಾನು ಪದಾರ್ಪಣೆ ಮಾಡಿದ್ದೀನಿ. ನಾನು ಖಂಡಿತ ಎಲ್ರಿಗೂ ಭರವಸೆ ಕೊಡ್ತೀನಿ. ನಾನು ಇಡೀ ಜಿಲ್ಲೆಯೆಲ್ಲ ತಾಲೂಕಿಗೂ ಹೆಚ್ಚಿನ ಅವರ ಜೊತೆ ಸಹಕರಿಸ್ಕೊಂತ ನಾನು ಗಮನ ಕೊಟ್ಟು ಒಳ್ಳೆ ಉತ್ತಮವಾದ ಕೆಲಸ ಮಾಡಿ, ಗುರುತರವಾದ ಕೆಲಸ ಮಾಡಿ ನಾನು ತೋರಿಸ್ತೀನಿ ಅಂತ ಹೇಳಿ ಒಪ್ಕೊಂತೀನಿ. ದಯವಿಟ್ಟು ಎಲ್ಲರೂ ನಮಗೆ ಹೆಚ್ಚಿನ ಪ್ರೋತ್ಸಾಹ ಕೊಟ್ಟು ಹೆಚ್ಚಿನ ಮತ ಕೊಟ್ಟು ಗೆಲ್ಲಿಸ್ಕೊಡಿ. ನಾನು ನಿಮಗೆಲ್ಲ ಚಿರಋಣಿಯಾಗಿರ್ತೀನಿ.
ಸರ್, ತಮ್ಮ ಪ್ರಣಾಳಿಕೆಯಲ್ಲಿ ಅಷ್ಟು ಕೊಟ್ಟಿದ್ರಲ್ಲ, ಅದೆಲ್ಲ ಕಾರ್ಯಗತ ಮಾಡ್ತೀರಾ ನೀವು?
ಮಾಡುವ ಹೌದು, ಮಾಡ್ತೀವಿ ಅನ್ನೋ ಉದ್ದೇಶದಿಂದನೇ ನಾವು ಮಾಡಿದ್ದೀವಿ. ಈ ಪ್ರಣಾಳಿಕೆಗಳು ಮಾಡಿರೋದು ನಾವೆಲ್ಲ ಕೂತು ಚರ್ಚೆ ಮಾಡಿ ಮಾಡಿದ್ದೀವಿ. ನಮ್ಮ ಪ್ರಥಮ ಹಂತದಲ್ಲೇ ಪ್ರಥಮ ಹಂತದಲ್ಲೇ ನಾವು ಗೆದ್ದ ನಮ್ಮ ಚುನಾವಣೆ ನಂತರ ನನಗೆ ಆಶೀರ್ವಾದ ಮಾಡಿದಲ್ಲಿ ನಾನು ಎಲ್ಲರ ಸಹಕಾರದಿಂದ ನಾನು ಮೊದಲನೇದಾಗಿ ಮಂಡ್ಯ ಜಿಲ್ಲಾ ಮಟ್ಟದಲ್ಲಿ ಒಂದು ಬಸವ ಭವನದ ಬಗ್ಗೆ ಹೆಚ್ಚು ಪ್ರಾಶಸ್ತ್ಯ ಮೊದಲನೇ ಸ್ಥಾನ ಕೊಡ್ತೀನಿ. ಅದಕ್ಕೆ ನಾನು ಖಂಡಿತ ಅದು ಸಾಧ್ಯ ಇದೆ. ಎಲ್ಲ ಬಂಧುಗಳು ಇಷ್ಟು ಜಿಲ್ಲೆಯಲ್ಲಿ ಇದ್ದಾರೆ ಅಂತಂದಾಗ ಅದು ದೊಡ್ಡ ವಿಷಯ ಏನಲ್ಲ. ಯಾಕಾಗಿಲ್ಲ ಇಲ್ಲಿವರೆಗೂ ಗೊತ್ತಿಲ್ಲ. ನಾನು ಸ್ವಲ್ಪ ಅದ್ರ ಬಗ್ಗೆ ಜಾಸ್ತಿ ಆಳವಾಗಿ ಹೋಗಿರಲಿಲ್ಲ. ಈಗ ನಾನು ಅದ್ರ ಬಗ್ಗೆ ಭಾಳ ತಿಳ್ಕೊಂಡಿದ್ದೀನಿ. ಖಂಡಿತ ನಾವು ಬಸವ ಭವನನ ನೂರಕ್ಕೆ ನೂರು ಮಾಡೇ ತೀರ್ತೀವಿ.
ಆಶ್ವಾಸನೆ ಕೊಡಲ್ಲ, ಕಾರ್ಯರೂಪ ತರ್ತೀನಿ ಅಂತ ಹೇಳ್ತಾ ಇದ್ದೀರಾ?
ಕಾರ್ಯರೂಪಕ್ಕೆ ತರ್ತೀನಿ ನಾನು ಅದನ್ನು, ಆಶ್ವಾಸನೆ ಅಂತ ಅನ್ಕೋಬೇಕು.
ಆಯ್ತಾ, ಸಮಾಜಕ್ಕೆ ಅಧ್ಯಕ್ಷರು ಮತ್ತೆ ಡೈರೆಕ್ಟರ್ಗಳನ್ನ ಆಯ್ಕೆ ಮಾಡೋ ಪರಿಸ್ಥಿತಿ ಬಂದಿದೆ. ಆಯ್ಕೆ ಮಾಡೋ ಪರಿಸ್ಥಿತಿಲಿ ಯಾರು ಒಪ್ಕೊಳ್ಳದೆ ಇರೋದ್ರಿಂದ ನಮ್ಮಲ್ಲೇ ಗೊಂದಲಗಳು ಸೃಷ್ಟಿ ಮಾಡಿದ್ರಂತ ಧನಂಜಯರವರು ಲಾಸ್ಟ್ ಟೈಮ್ ಅವ್ರು ಗೆದ್ದಿದ್ರು. ಈ ಸತಿ ಬೇರೆಯವ್ರಿಗೆ ಆದ್ಯತೆ ಕೊಡ್ಬೋದಾಗಿತ್ತು. ಆಮೇಲೆ ಅವರು ಜೆಡ್ ಪಿಗೋ ಟಿ ಪಿಗೋ ನಿಂತ್ಕೋತೀನಿ ಅಂತಿದ್ರು. ಅದಕ್ಕೆ ನಾವು ಆದ್ಯತೆ ಕೊಡೋವ್ರಿಗೆ ಸಪೋರ್ಟ್ ಮಾಡೋವು ಎಲ್ಲ ನಾನೇ ಮಾಡ್ತೀನಿ ಅಂತ ಹೋದಾಗ ಈ ಎಲೆಕ್ಷನ್ ಅನ್ನೋದು ಮಧ್ಯೆ ಬಂತು. ಅವ್ರು ಯಾರು ಹಿರೀಕರಿಗೆ ಗೌರವ ಕೊಡಲಿಲ್ಲ ತಮ್ಮದೇ. ಯಾಕಂದ್ರೆ ಎಲ್ಲ ಹೋಬ್ಳಿಗಳಲ್ಲೂ ಹಿರೀಕರುಗಳ ಜೊತೆ ಮಾತಾಡ್ಬೇಕಾಯ್ತು. ತಾನೇ ಒನ್ ಮ್ಯಾನ್ ಆರ್ಮಿ ಹಂಗೆ ನಮ್ ಯಾರನ್ನೂ ಗಣನೆಗೆ ತಾಳ್ದೇನೆ ಎಲೆಕ್ಷನ್ಗೆ ಹೋಯ್ತೀನಿ ಅಂತ ಹೋಗಿರೋದ್ರಿಂದ ನಾವು ಎಲೆಕ್ಷನ್ ಬರ್ಬೇಕಾದ ಪರಿಸ್ಥಿತಿ ಬಂದಿದೆ. ಈಗ ಹೊಸ ಮುಖಕ್ಕೆ ಹೋದ್ ಸತಿ ನಾನು ಧನಂಜಯ ಅವ್ರಿಗೆ ಆದ್ಯತೆ ಕೊಟ್ಟಿದ್ದೆ. ಧನಂಜಯ ಅವ್ರಿಗೆ ಆದ್ಯತೆ ಕೊಟ್ಟು ಬೇರೆ ಟೀಮಲ್ಲಿ ಎಲೆಕ್ಷನ್ ನಿಂತಿರೋದ್ರಿಂದ ಅವರು ಗಲಾಟೆ ಮಾಡ್ತೀವಿ ಅಂತಂದ್ರೆ ಯಾವುದೋ ಒಂದು ಫಂಕ್ಷನ್ಗೆ ನಾನೇ ಅವ್ರಿಗೆಲ್ಲ ಇಲ್ಲಿ ನಿಂತಿರೋರೆ ಅವ್ರಿಗೆಲ್ಲ ಬೇಡ, ನಮ್ಮ ಸಮಾಜದ ಫಂಕ್ಷನು ಗಲಾಟೆ ಮಾಡ್ಕೊಳ್ಳೋದು ಬೇಡ, ಬಸವಂತಿ ಕಾರ್ಯಕ್ರಮ ನಡೀತಾ ಇದೆ, ಇದಕ್ಕೆ ನಾವೆಲ್ಲ ಆದ್ಯತೆ ಕೊಡಬೇಕು, ವಿಶ್ವಕ್ಕೆ ಗುರು ಬಸವಣ್ಣ ಅವ್ರ ಫಂಕ್ಷನ್ ನಡೀತಾ ಇದೆ ಆದ್ಯತೆ ಕೊಡಿ ಅಂತ ಅವ್ರು ಕೇಳ್ಕೊಂಡಾಗ ಮನವಿ ಮಾಡ್ಕೊಂಡಾಗ ಅದೇ ತಂಡೆಕೆರೆ ಮಾಡ್ತಲೇ ಮಾಡ್ಲಿ ನಮ್ಮ ಸಮಾಜ ಫಂಕ್ಷನ್ ಮಾಡ್ಕೊಂಡು ಹೋಗಿ ಅವ್ರ ಅಧ್ಯಕ್ಷರಾಗೋರೆ ಅಂತ ಬಿಟ್ಬಿಟ್ರು. ಅದನ್ನೆಲ್ಲ ಮಾಡಿದ್ರು ಒಂದೇ ವರ್ಷಕ್ಕೆ ಬಸವಣ್ಣ ತೀರೋಗ್ಬಿಟ್ನ ಅಂತ ನನ್ನ ನನ್ನಲ್ಲೇ ಗೊಂದಲ ಆಗ್ತಾ ಇದೆ. ಯಾಕಂದ್ರೆ ಪ್ರತಿ ವರ್ಷ ಐದು ವರ್ಷ ತಾನೇ ಅಧ್ಯಕ್ಷ ಇದ್ದಿದ್ದು, ಪ್ರತಿ ವರ್ಷ ಮಾಡ್ಬೋದಾಗಿತ್ತು. ನಾನು ಒಬ್ಬ ಸಮಾಜ ಸೇವಕ, ನಾನು ಎಲ್ಲಿಂದ ಬಂದು ಸೇರ್ಕೊಂಡಿರೋನು ಅಕ್ಕೆ ಒಳಗೆ ಸುಳುಕ್ನಳ್ಳಿ ಮತ್ತೆ ದಡದಳ್ಳಿಯಿಂದ ಎಂಬತ್ತೈದು ಸಾವಿರ ಕಲೆಕ್ಷನ್ ಮಾಡಿ ಹತ್ತು ಸಾವಿರ ನಾನು ಸ್ವಂತ ಹಾಕಿ ನಾಲ್ಕೂವರೆ ಸಾವಿರ ಅಡಿಕೆ ತಟ್ಟೆನ ಬಸವಂತಿ ಕಾರ್ಯಕ್ರಮಕ್ಕೆ ನಾನು ಕೊಡಿಸೋನು. ಅವತ್ತಿನ ದಿನ ನಾವು ಬೇಕಾಗಿತ್ತು ಅವ್ರಿಗೆ, ಇವತ್ತಿನ ನಾವು ಬೇಡ ಅಂತಲ್ಲ, ನಮ್ಮ ನಮ್ದೇನ್ ಶಕ್ತಿ ನಮ್ಗೆ ಇದ್ದೇ ಇದೆ. ಆದ್ರೆ ಅವರು ನಮ್ಮಲ್ಲಿ ಬಿಟ್ಟು ನಾವು ಇಂತಿಂತದೇ ಮಾಡ್ತೀವಿ ಅಂತ ಕೇಳ್ತೀವಲ್ಲ, ಅವ್ರ ಮಾಡಕ್ಕೆ ಶಕ್ತಿ ಇಲ್ಲ ಅದನ್ನ ಮಾಡಕ್ಕೆ. ಒಬ್ಬ ಸಮಾಜ ಸೇವಕ ಅಂದ್ರೆ ತನ್ನ ಕೈಯಿಂದ ಐವತ್ತು ಸಾವಿರ ಅವ್ರ ಯೋಗ್ಯತೆ ಇಲ್ಲ, ಮಾಡಕ್ಕೆ ಯೋಗ್ಯತೆ ಇಲ್ಲದೆ ಇರೋದಕ್ಕೆ ನಾವು ಈಗ ಸುಜೇಂದ್ರ ಅನ್ನೋರ್ನ ಮತ್ತೆ ಶಂಕರ್ ಅವರು ಜಿಲ್ಲಾ ಜಿಲ್ಲಾ ಕ್ಯಾಂಡಿಡೇಟ್ ಆದ ಶಂಕರ್ ಅವ್ರನ್ನ ಇವರು ಉದ್ಯಮಿ. ಇವತ್ತಿನವರೆಗೂ ನಮ್ಮ ಮಂಡ್ಯ ಡಿಸ್ಟಿಕಲ್ಲಿ ಯಾರೇ ಅಧ್ಯಕ್ಷ ಆಗಲಿ, ಯಾರೇ ಡಿಸ್ಟಿಕ್ ಅಧ್ಯಕ್ಷ ಆಗಲಿ, ತಾಲೂಕು ಅಧ್ಯಕ್ಷ ಆಗಲಿ, ಇವತ್ತವರೆಗೂ ಯಾವ ಬಿಲ್ಡಿಂಗು ಕಟ್ಟಿಲ್ಲ. ಬರೀ ನಮ್ಮ ಮಂಡ್ಯ ಡಿಸ್ಟಿಕಲ್ಲೇ ಎಲ್ಲೂ ಇಲ್ಲ. ಶಂಕರ್ ಅವರು, ಮನೆ ಶಂಕರ್ ಅವರು ಒಬ್ರು ಡೈರೆಕ್ಟರ್ ಹೇಳಿದ್ರು ನಮಗೆ, ಅವರು ಉದ್ಯಮಿ, ಅವ್ರ ಕೈಯಿಂದ ನಲವತ್ತು ಐವತ್ತಾಲಿ ಮೂವತ್ತು ನಲವತ್ತಾಲಿ ಮಂಡ್ಯ ಡಿಸ್ಟಿಕಲ್ಲಿ ನಾವು ನೆಲೆ ನಿಲ್ಲಕ್ಕೆ ಹೋಗಿ ಕುಂತ್ಕೊಳ್ಳೋದಕ್ಕೋಸ್ಕರ ನಾನು ಬಿಲ್ಡಿಂಗ್ ಮಾಡ್ಕೊಡ್ತೀನಿ, ನಾನು ಸ್ವಂತ ಖರ್ಚಲ್ಲಿ ನಮ್ಮ ಸಮಾಜ ಸೇವೆ ಮಾಡೋದು ನಮ್ಗೆ ಆದ್ಯತೆ ಮಾಡ್ಕೊಡಿ ಅಂತ ಅವ್ರು ಮನವಿ ಮಾಡ್ಕೊಂಡವ್ರೆ. ಹಾಗೂ ಸುಜೇಂದ್ರ ಅವರು ಸುಧಾ ಅಷ್ಟೇ, ಕೇರ್ಪೇಟೆ ತಾಲೂಕಲ್ಲಿ ಸೈಟು ಗೊಂದಲ ಆಗೈತೆ, ಅದು ಯಾವಾಗ ತೀರ್ಮಾನ ಆಯ್ತೋ ಬಿಡ್ತೋ ಗೊತ್ತಿಲ್ಲ. ನಮ್ಮ ವೀರಶೈವ ಬಂದವರು ಒಂದು ಕೇಳ್ಕೊಳ್ಳೋದು ಒಂದು ಮನವಿ, ನಾವೇನು ಅವ್ರವ್ರನ್ನ ಭಿಕ್ಷೆ ಎತ್ತಬೇಕಾಗಿಲ್ಲ. ಬರೀ ಮನೆಗೆ ಐದು ಸಾವಿರ ಎತ್ತೋರು ನಾನು ನಮ್ಮ ಹೋಬ್ಳಿಲಿ ಇಪ್ಪತ್ತು ಲಕ್ಷ ದುಡ್ಡು ಎತ್ಕೊಡಕ್ಕೆ ನಾನು ತಯಾರಾಗಿದ್ದೀನಿ. ಪ್ರತಿಯೊಂದು ಹೋಬ್ಳಿಲಿ ಎತ್ಕೊಬಿಟ್ಟು ನಾವು ಸ್ವಂತ ಜಾಗ ತಗೊಂಡು ಬಿಲ್ಡಿಂಗ್ ಕಟ್ಟೋಣ, ಅದೇನು ಗ್ರಾಂಟ್ ಬಂದ್ರು ಮಾಡೋಣ, ಹೋರಾಟ ಮಾಡೋಣ. ಇದಕ್ಕೆ ತಾವೆಲ್ಲ ಆದ್ಯತೆ ಕೊಡಬೇಕು. ನೀವು ಧನಂಜಯ ಅವ್ರ ಮಾತನೆ ಕಟ್ಕೊಂಡು ಹೋದ್ರೆ ನಾವು ಬಿಲ್ಡಿಂಗ್ ಕಟ್ಟಲ್ಲ, ಸದ್ಯಕ್ಕೆ ಕೇಸ್ ಮುಗಿಯಲ್ಲ ಇದು. ನಾವು ಸ್ವಂತ ಮಾಡ್ಬೇಕಂದ್ರೆ ಐದು ವರ್ಷದಲ್ಲಿ ಎಲ್ಲ ಕೈಗೂಡ್ತಾರೆ ಮಾಡೋಣ. ನಾನು ಮನವಿ ಮಾಡ್ಕೊಳ್ತಾ ಶಂಕರ್ ಅವ್ರಿಗೂ ಧನಂಜಯ ಅವ್ರ ಟೀಮ್ಗೆ, ತಾವು ಮತ ಸುಜೇಂದ್ರ ಅವ್ರ ಟೀಮ್ಗೆ ಮನವಿ ಮಾಡ್ಕೊಳ್ತಾ ಇದ್ದೀನಿ, ದಯವಿಟ್ಟು ಓಟ್ ಹಾಕೊಡಿ ಅಂತ ಕೇಳ್ತಾ ಇದ್ದೀನಿ.
ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋ ನೋಟಿಫಿಕೇಷನ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.